ಕೃಷ್ಣನು ಕುದುರೆಗಳಿಗೆ ನೀರು ಕುಡಿಸಿ ಚುಚ್ಚಿದ ಬಾಣಗಳನ್ನೆಲ್ಲ ನೋವಾಗದಂತೆ ತೆಗೆದು ಅವುಗಳು ಚೇತರಿಸಿಕೊಂಡ ಮೇಲೆ ರಥಕ್ಕೆ ಕುದುರೆಗಳನ್ನು ಕಟ್ಟಿದನು. ಕೃಷ್ಣಾರ್ಜುನರು ರಥವನ್ನು ಏರಿ ಜಯದ್ರಥನಿದ್ದಲ್ಲಿಗೆ ವಾಯುವೇಗದಿಂದ ಬಂದರು. ಪದ್ಮವ್ಯೂಹವನ್ನು ಭೇದಿಸಿ ಕೊನೆಯ ವ್ಯೂಹದ ಹತ್ತಿರಕ್ಕೆ ಬಂದರು. ತಾವು ಅಸಾಧ್ಯವೆಂದೇ ಭಾವಿಸಿದ್ದ ಕೃಷ್ಣಾರ್ಜುನರ ಈ ಕಾರ್ಯವನ್ನು ನೋಡಿ ಕೌರವರು ಕಿಂ ಕರ್ತವ್ಯಂ, ಏನು ಮಾಡುವುದು ಅಂತ ಮೂಢರಾದರು. ರಥವನ್ನು ಅವರೆಷ್ಟು ತಡೆಯಲೆತ್ನಿಸಿದರೂ ನಗು ನಗುತ್ತಲೇ ಕೃತವರ್ಮ, ದುರ್ಮರ್ಷಣ, ದ್ರೋಣರಂಥವರನ್ನು ನಿವಾರಿಸಿ ಕೃಷ್ಣಾರ್ಜುನರು ತಮ್ಮ ಪ್ರಯಾಣದ ಕೊನೆಯ ಹತ್ತಿರಕ್ಕೆ ಬಂದುಬಿಟ್ಟಿದ್ದರು. ಈಗ ಅವರ ಕಣ್ಣಿನಲ್ಲಿ ಕಾಣಿಸುತ್ತಿದ್ದುದು ಜಯದ್ರಥನ ಸಾವು ಮಾತ್ರ. ಇಷ್ಟು ವೇಗದಿಂದ ಮುಂದುವರೆಯುತ್ತಿದ್ದ ಇವರನ್ನು ತಡೆಯಲು ದುರ್ಯೋಧನನೇ ದ್ರೋಣರು ಕೊಟ್ಟ ಕವಚವನ್ನು ಧರಿಸಿ ಅಲ್ಲಿಗೆ ಬಂದನು. ಇದನ್ನು ನೋಡಿ ಕೃಷ್ಣನು, ಅರ್ಜುನ, ದ್ವಂದ್ವ ಯುದ್ಧಕ್ಕಾಗಿ ದುರ್ಯೋಧನನೇ ಬಂದಿದ್ದಾನಲ್ಲ, ಇವನು ಸಾಮಾನ್ಯನಲ್ಲ, ಹೆಸರಿಗೆ ತಕ್ಕಂತೆ ಉತ್ತಮ ಯೋಧನು, ರಥದಲ್ಲಿರುವಾಗ ಚೆನ್ನಾಗಿ ಹೋರಾಡುವನು, ಸುಖದಲ್ಲಿಯೇ ಬೆಳೆದ ಇವನು ತುಂಬ ಸೂಕ್ಷ್ಮ, ದುರಹಂಕಾರಿ ಮತ್ತೆ ಪಾಂಡವದ್ವೇಷಿ. ನಿನ್ನೆದುರಿಗೆ ಇಷ್ಟು ದಿವಸ ಬಾರದೇ ಇದ್ದವನು ಇಂದು ಏಕೆ ಬಂದಿರುವನೋ ತಿಳಿಯದು. ನೀನು ಹುಷಾರಾಗಿರಬೇಕು. ಅಧಿಕಾರ ಮತ್ತನಾದ ಅವನಿಗೆ ನೋವು ಅಂದರೆ ಏನು ಅಂತಲೇ ತಿಳಿಯದು. ಅವನ ಅಹಂಕಾರವನ್ನು ತಗ್ಗಿಸಬೇಕು. ಅರ್ಜುನ ಅಂದರೆ ಏನು? ಅರ್ಜುನನನ್ನು ಎದುರಿಸುವುದೇನೆಂದರೆ ಅವನಿಗೆ ತೋರಿಸಿಕೊಡು ಎಂದು ಹೇಳುತ್ತಾನೆ. ರಾಜನೇ ಅರ್ಜುನನ ಮೇಲೆ ಯುದ್ಧಕ್ಕೆ ಬಂದಿರುವುದನ್ನು ಕಂಡು ಇವತ್ತು ಏನೋ ಆಗುತ್ತದೆ ಎಂದು ಕೌರವರ ಸೈನ್ಯಕ್ಕೆ ಸಂತೋಷವಾಯಿತು. ನಗುತ್ತಾ ದುರ್ಯೋಧನನು, ಬಾ ಅರ್ಜುನ, ಅದೇನೋ ಬಹಳ ದಿವ್ಯಾಸ್ತ್ರಗಳನ್ನು ಸಂಪಾದಿಸಿದ್ದೀಯಂತೆ, ಬಾ, ಅವುಗಳನ್ನು ನನ್ನ ಮೇಲೆ ಪ್ರಯೋಗ ಮಾಡು ನೋಡೋಣ ಎಂದು ಚೂಪಾದ ಬಾಣಗಳಿಂದ ಕೃಷ್ಣಾರ್ಜುನರನ್ನು ನೋಯಿಸಿದನು. ಕೃಷ್ಣನು ಇಂಥ ನೋವನ್ನು ಅನುಭವಿಸಿರಲಿಲ್ಲ. ಕೃಷ್ಣನು ದುರ್ಯೋಧನನ ಬಾಣಗಳು ಭಯಂಕರವಾಗಿವೆ ಎಂದನು. ಆಗ ಅರ್ಜುನನು ಕೋಪದಿಂದ ಬಿಟ್ಟ ಬಾಣಗಳು ದುರ್ಯೋಧನನನ್ನು ನೋಯಿಸಲಾರದೇ ಹೋದವು. ಆಗ ಕೃಷ್ಣನು, ಅರ್ಜುನ, ನಾವಿಬ್ಬರೂ ಇವನ ಬಾಣಗಳಿಂದ ನೊಂದಿದ್ದೇವೆ. ನಿನ್ನ ಬಾಣಗಳು ಫಲಕಾರಿಯಾಗುತ್ತಿಲ್ಲ. ಬಹುಶಃ ಗಾಂಡೀವವು ತನ್ನ ಹಿಂದಿನ ವೈಭವವನ್ನು ಕಳೆದುಕೊಂಡಿರಬೇಕು. ಅದೃಷ್ಟವು ನಮಗೆ ವಿರೋಧಿಯಾಗಿದೆ ಎಂದು ತೋರುತ್ತದೆ. ಸೂರ್ಯನು ಮುಳುಗುತ್ತಿದ್ದಾನೆ. ತನಗಾಗಿ ಹೋರಾಡುವ ಇಂಥ ಗೆಳೆಯನನ್ನು ಹೊಂದಿರುವ ಜಯದ್ರಥನೇ ಪುಣ್ಯವಂತ. ನಾವು ಸೋಲೊಪ್ಪಿಕೊಂಡು ಹೊರಟು ಹೋಗೋಣವೇ ಎನ್ನಲು ಅರ್ಜುನನು, ಕೃಷ್ಣ, ಎಲ್ಲವನ್ನೂ ತಿಳಿದಿರುವ ನೀನೇ ನನ್ನನ್ನು ಹಂಗಿಸುತ್ತಿರುವೆಯಲ್ಲ, ಈ ಹೇಡಿ ನನ್ನೆದುರು ನಿಲ್ಲಲಾರ ಎಂದು ನಿನಗೂ ಗೊತ್ತಿದೆ. ನಮ್ಮ ಗುರುಗಳು ಇವನ ಮೈಗೆ ನನ್ನ ಬಾಣಗಳನ್ನು ತಡೆದುಕೊಳ್ಳುವ ವಿಶೇಷವಾದ ಕವಚವನ್ನು ತೊಡಿಸಿ ಕಳುಹಿಸಿರುವರು. ಈ ಯಾವುದೋ ಕವಚದಿಂದಲೇ ಇವನಿಗೆ ಇಷ್ಟು ಪೊಗರು ಬಂದಿರೋದು. ಇಲ್ಲಾಂದಿದ್ದರೆ ಇವನು ಈ ರೀತಿಯಾಗಿ ನಮ್ಮ ಮುಂದೆ ಬರುತ್ತಿರಲಿಲ್ಲ. ಈಗ ನೋಡುತ್ತಾ ಇರು, ನನ್ನ ತಂದೆ ಹೇಳಿಕೊಟ್ಟಿರುವ ಅಸ್ತ್ರವೊಂದನ್ನು ಪ್ರಯೋಗಿಸಿ ಈ ಕವಚವನ್ನು ಭೇದಿಸುವೆನು ಎಂದು ಮಾನವಾಸ್ತ್ರವನ್ನು ಅಭಿಮಂತ್ರಿಸಿ ಬಿಲ್ಲಿನಿಂದ ಹೊಡೆದನು. ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುವುದು.